ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಗರಿಗರಿಯಾದಂತಹ ಗಮ್ ಅಂತ ಇರ್ತಕ್ಕಂತಹ ಸುವಾಸನೆ ಬರ್ತಾ ಇರ್ತಕ್ಕಂಥ ಒಂದು ಜೋಳದ ರೊಟ್ಟಿ. ಒಳ್ಳೆ ಫೈಬರ್ ಕಂಟೆಂಟ್ ಇರುತ್ತೆ, ಜೀರ್ಣಶಕ್ತಿ ಚೆನ್ನಾಗಿ ಆಗ್ತಾ ಇರುತ್ತೆ, ಫೈಬರು ದೇಹಕ್ಕೆ ಒಳ್ಳೆಯದು. ಹಾಗಾಗಿ ಈ ಜೋಳದ ರೊಟ್ಟಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಜೋಳ ಹಿಟ್ಟು, ಇದಕ್ಕೆ ಜೀರಿಗೆಯನ್ನು ಸೇರಿಸಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀವಿ, ಒಂದಷ್ಟು ಹಸಿ ಖಾರವನ್ನು ಸೇರಿಸಿದ್ದೀವಿ. ನಂತರ ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು, ಹಾಗೆ ಪುದೀನ ಇವೆಲ್ಲವನ್ನು ಸಣ್ಣಕ್ಕೆ ಹಚ್ಕೊಂಡ್ವಿ, ಪಕ್ಕಕ್ಕೆ ಇಟ್ಕೊಂಡಿದ್ದೀವಿ. ಸಣ್ಣಗೆ ಹಚ್ಕೊಂಡಿರ್ತಕ್ಕಂಥ ಈರುಳ್ಳಿ, ಸಣ್ಣಕ್ಕೆ ತುರ್ಕೊಂಡಿರ್ತಕ್ಕಂತಹ ಕ್ಯಾರೆಟು, ಇವೆಲ್ಲವನ್ನು ಮಿಶ್ರಣವನ್ನು ಇವೆಲ್ಲವನ್ನು ಹಿಟ್ಟಿಗೆ ಸೇರಿಸೋಣ. ಜೋಳದ ಹಿಟ್ಟಿಗೆ ಈರುಳ್ಳಿ, ತುರಿದಿರ್ತಕ್ಕಂಥ ಕ್ಯಾರೆಟು, ಕೊತ್ತಂಬರಿ, ಪುದೀನ, ಕರಿಬೇವು, ಉಪ್ಪು, ಖಾರ ಎಲ್ಲವನ್ನು ಸೇರಿಸಿ ಸ್ವಲ್ಪ ಜೀರಿಗೆನೂ ಸೇರಿಸಿದ್ದೀವಿ. ನೋಡಿ, ಈಗ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಬರೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿರ್ಬೇಕು. ನೋಡಿ ಎಷ್ಟು ಸ್ಮೂತ್ ಆಗಿದೆಯೋ. ನಮಗೆ ಹೆಂಚಿನ ಮೇಲೆ ತಟ್ಟಕ್ಕೆ ಎಷ್ಟು ಮೃದುವಾಗಿರಬೇಕೋ ಆ ರೀತಿ ಕಲಿಸ್ಕೊಳ್ಳೋದು. ನೋಡಿ, ಈ ಥರ ಮೃದುವಾಗಿದೆ. ಆ ಥರ ತಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು. ಆಮೇಲೆ ಹೆಂಚಿನ ಮೇಲೆ ತಟ್ಟೋ ಅಂಥದ್ದು. ನೋಡಿ, ಹೆಂಚಿನ ಮೇಲೆ ಈ ರೀತಿ ಜೋಳದ ರೊಟ್ಟಿಯನ್ನು ತೊಟ್ಟಿ ಆ ಒಂದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರಿದಿರ್ತಕ್ಕಂಥ ಕ್ಯಾರೆಟನ್ನು ಅದರ ಮೇಲೆ ಗಾರ್ನಿಷ್ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆಯೋ ನೋಡಲಿಕ್ಕೆ. ಈ ರೀತಿ ತೊಟ್ಕೊಳ್ಳೋಣ. ಹೆಂಚಿನ ಮೇಲೆ ತೊಟ್ಕೊಂಡಿರ್ತಕ್ಕಂಥ ರೊಟ್ಟಿಯನ್ನು ಸ್ಟವ್ ಹಂಚಿಸಿ ಈ ರೀತಿ ನಾವು ಸ್ಟವ್ ಮೇಲೆ ಇಡೋಣ. ಇಟ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸುತ್ತಲೂ ಚೆನ್ನಾಗಿ ರೋಸ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು ಎಣ್ಣೆ ಯೂಸ್ ಮಾಡಬೇಕು. ಎಣ್ಣೆನೂ ದೇಹಕ್ಕೆ ಬೇಕಾಗತ್ತೆ. ರೀತಿ ರೋಸ್ಟ್ ಮಾಡೋಣ. ಸುತ್ತಲೂ ಚೆನ್ನಾಗಿ ತಿರುಗಿಸ್ತಾ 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 ಇರಬೇಕು. ಚೆನ್ನಾಗಿ ರೋಸ್ಟ್ ಆಗುತ್ತೆ. ತುದಿಗಳಲ್ಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಸೆಂಟ್ರಲ್ಲಿ ರೋಸ್ಟ್ ಆಗಿಬಿಟ್ಟಿರತ್ತೆ, ತುದಿಗಳಲ್ಲಿ ಆಗಿರಲ್ಲ. ಹಾಗಾಗಿ ಈ ಥರ ತಿರುಗಿಸ್ತಾ ಇರಬೇಕು.
ಚೆನ್ನಾಗಿ ರೋಸ್ಟ್ ಆದಮೇಲೆ ಸ್ವಲ್ಪ ಸ್ವಲ್ಪ ಬಿಡಿಸ್ಕೊಂಡು ಈ ರೀತಿ ತಿರುವಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ರೋಸ್ಟ್ ಆಗಿದೆ ಒಂದು ಕಡೆ ಎಲ್ಲ, ಮತ್ತೊಂದು ಕಡೆ ರೋಸ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಆದರೂ ಬಳಸ್ಕೋಬೋದು, ತುಪ್ಪ ಆದರೂ ಬಳಸ್ಕೋಬೋದು. ನೋಡಿ, ಎಣ್ಣೆ ಒಂಚೂರು ಅದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ನೋಡಿ, ತಟ್ಟೆಗೆ ಸರ್ವ್ ಮಾಡಿಕೊಂಡು ಎಷ್ಟು ಸ್ಮೂತ್ ಆಗಿದೆ ಅಂತ ನೋಡಿ. ನಾವು ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ, ಹಾಗಾಗಿ ಇದಕ್ಕೇನು ಚಟ್ನಿ ಬೇಕಾಗಿರಲ್ಲ. ಬೇಕಾದರೆ ಚಟ್ನಿ ಬಳಸ್ಕೋಬೋದು, ಬೇಕಾದರೆ ಮೊಸರನ್ನು ಯೂಸ್ ಮಾಡ್ಬೋದು. ನಾವೇನು ಮಾಡ್ತೀವಿ ಅಂತಂದರೆ ತುಪ್ಪ ಹಾಕ್ಕೊತೀವಿ. ತುಪ್ಪ ಹಾಕ್ಕೊಂಡು ಸವಿತೀವಿ, ತಿನ್ಬೋದು. ಬಿಸಿ ಬಿಸಿ ಆಗಿರ್ತಕ್ಕಂಥ ಜೋಳದ ರೊಟ್ಟಿ ಸಿದ್ಧ, ತಿನ್ನಲು ಸಿದ್ಧ. ತಿನ್ನೋಣ. ನೋಡಿ, ರೊಟ್ಟಿಗೆ ಈ ಥರ ಮೊಸರು ಹಾಕ್ಕೊಂಡು ಸಹ ತಿನ್ಬೋದು. ನೋಡಿ, ಈ ರೀತಿ ರೊಟ್ಟಿಯನ್ನು ನೀವು ಮಾಡಿ ಪ್ರತಿಯೊಬ್ಬರಿಗೂ ಹಂಚಿ, ಮನೆಯಲ್ಲೆಲ್ರಿಗೂ ತಿನ್ನಿ, ಎಂಜಾಯ್ ಮಾಡಿ, ಆರೋಗ್ಯವನ್ನು ವೃದ್ಧಿಪಡಿಸ್ಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.